ಶಿಡ್ಲಘಟ್ಟ ತಹಶೀಲ್ದಾರರಿಗೆ ರೈತ ಸಂಘದಿಂದ ಮನವಿ, ತಕ್ಷಣ ಸಮಸ್ಯೆಗಳ ಪರಿಹಾರಕ್ಕೆ ಆಗ್ರಹ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಎದುರಾಗ್ತಿರುವ ವಿವಿಧ ಗ್ರಾಮೀಣ ಹಾಗೂ ಕೃಷಿ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಶಿಡ್ಲಘಟ್ಟ ತಾಲೂಕು ಶಾಖೆ ವತಿಯಿಂದ ಬುಧವಾರ ತಹಶೀಲ್ದಾರ್ ಗಗನ ಸಿಂಧು ಅವರಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ನೇತೃತ್ವದ ತಂಡ ಈ ಸಂದರ್ಭದಲ್ಲಿ ಕಚೇರಿಗೆ ಭೇಟಿ ನೀಡಿ ಸಂಬಂಧಪಟ್ಟ ಇಲಾಖೆಗಳಿಗೆ ಕಡ್ಡಾಯ ಸೂಚನೆ ನೀಡಬೇಕು ಅಂತ ಆಗ್ರಹಿಸಿದರು. ಮುಂಗಾರು ಮಳೆಯು ಆರಂಭವಾಗಿರುವ ಹಿನ್ನೆಲೆಯಲ್ಲಿ ರೈತರಿಗೆ ಗೊಬ್ಬರ ಹಾಗೂ ಬೀಜಗಳ ಲಭ್ಯತೆಯಲ್ಲಿ ತೊಂದರೆಯಾಗದಂತೆ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಕೃಷಿಗೆ ಅವಶ್ಯಕವಾದ ನೀರಿನ ವ್ಯವಸ್ಥೆ ಸಮರ್ಪಕವಾಗಿರಲಿ ಎಂಬ ದೃಷ್ಟಿಯಿಂದ ರಾಜಕಾಲುವೆ ಹಾಗೂ ಕೆರೆಗಳ ಮೇಲಿನ ಅಕ್ರಮ ಒತ್ತುವರಿಗಳನ್ನು ತೆರವುಗೊಳಿಸಿ ನೀರಿನ ಸರಾಗ ಹರಿವಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಮನವಿಯಲ್ಲಿ ತಿಳಿಸಲಾಯಿತು. ತಾಲೂಕಿನಲ್ಲಿ ಅನೇಕ ರೈತರು ಹತ್ತರಿಂದ ಹದಿನೈದು ವರ್ಷಗಳಿಂದ ಸಾಗುವಳಿ ಚೀಟಿ ಇಲ್ಲದೆ ತೊಂದರೆ ಅನುಭವಿಸ್ತಾ ಇದ್ದು, ಕೆಲವರು ಮೂವತ್ತು ವರ್ಷಗಳಿಂದ ಜಮೀನು ದುರಸ್ತಿ ಮಾಡಿಸದೆ ಕಚೇರಿಗಳ ದ್ವಾರ ತಿರುಗಾಡುತ್ತಿದ್ದಾರೆ. ಇಂತಹ ರೈತರಿಗೆ ತಕ್ಷಣ ಹಕ್ಕುಪತ್ರ ನೀಡಬೇಕು. ಜೊತೆಗೆ ಮೂಲ ನಕ್ಷೆಯ ಮೇಲೆ ಪುನಃ ಸ್ಕೆಚ್ ಮಾಡುವ ಪ್ರಕ್ರಿಯೆಯಿಂದ ಹಕ್ಕುದಾರರಿಗೆ ತೊಂದರೆ ಆಗಬಾರದು ಎಂಬುದರತ್ತ ಗಮನ ಹರಿಸುವಂತೆ ಮನವಿ ಮಾಡಲಾಯಿತು. ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಭೂಮಿಯನ್ನು ಕೆಐಡಿಇಬಿ ವಶಪಡಿಸಿಕೊಳ್ಳುವ ಪ್ರಕ್ರಿಯೆಯು ರೈತರ ಒಪ್ಪಿಗೆ ಇಲ್ಲದೆ ನಡೆಯಬಾರದು. ಈ ಭಾಗದಲ್ಲಿರುವ ರುದ್ರಭೂಮಿಗೆ ಸೇರಿದ ನಾಲ್ಕು ಎಕರೆ ಜಮೀನಿನಲ್ಲಿ ಕೇವಲ ಮೂವತ್ತು ಗುಂಟೆ ಮಾತ್ರ ಮೀಸಲಾಗಿದ್ದು, ಉಳಿದ ಭಾಗವನ್ನು ಬಲವಂತವಾಗಿ ಒತ್ತುವರಿ ಮಾಡಲಾಗ್ತಿದೆ ಎಂಬ ಆಕ್ರೋಶ ವ್ಯಕ್ತವಾಯಿತು. ಈ ಭೂಮಿ ಎರಡು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆಯ ಅಗತ್ಯಗಳಿಗೆ ಮೀಸಲಾಗಿರಬೇಕು ಎಂಬುದು ರೈತ ಸಂಘದ ದೃಢ ನಿಲುವು. ಬುಡಗವಾರಹಳ್ಳಿ ಮತ್ತು ಎ ನಕ್ಕನಹಳ್ಳಿ ಗ್ರಾಮಗಳ ಸರ್ವೆ ನಂಬರ್ ಮೂವತ್ತರಲ್ಲಿರುವ ಇನ್ನೂರ ತೊಂಬತ್ತೊಂಬತ್ತು ಎಕರೆ ಜಮೀನಿನಲ್ಲಿ ಸುಮಾರು ನೂರ ಐವತ್ತು ಎಕರೆ ಪ್ರದೇಶದಲ್ಲಿ ರೈತರು ಸಾಕಷ್ಟು ವರ್ಷಗಳಿಂದ ಕೃಷಿ ಮಾಡುತ್ತಿದ್ದಾರೆ. ಕೆಲವರಿಗೆ ಸಾಗುವಳಿ ಪತ್ರವಿದ್ದರೂ ಉಳಿದವರು ಅರ್ಜಿ ಸಲ್ಲಿಸಿರೋದು ಗೊತ್ತಿರುವಂತೆಯೇ ಅರಣ್ಯ ಇಲಾಖಾ ಅಧಿಕಾರಿಗಳು ರೈತರಿಗೆ ನಿರಂತರ ಕಿರುಕುಳ ನೀಡುತ್ತಿದ್ದಾರೆ. ಈ ಸಮಸ್ಯೆಗೆ ತಕ್ಷಣ ಸ್ಪಂದಿಸಿ ಹಕ್ಕುಪತ್ರ ನೀಡಬೇಕು ಅಂತ ಒತ್ತಾಯಿಸಲಾಯಿತು. ತಾಲೂಕಿನಲ್ಲಿ ವಿದ್ಯುತ್ ಕೊರತೆ ಹೆಚ್ಚಾಗಿದ್ದು, ಪಂಪ್ಸೆಟ್ಗಳಿಗೆ ಕನಿಷ್ಠ ಏಳು ಗಂಟೆಗಳ ಕಾಲ ನಿರಂತರ ವಿದ್ಯುತ್ ಒದಗಿಸಲು ಕೆಇಬಿ ಅಧಿಕಾರಿಗಳಿಗೆ ಕಡ್ಡಾಯ ಸೂಚನೆ ನೀಡಬೇಕು ಅಂತ ಮನವಿಯಲ್ಲಿ ಸೇರಿಸಲಾಯಿತು. ಗುಂಡುತೋಪುಗಳು ಒತ್ತುವರಿಯಾಗಿರುವ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಪ್ರದೇಶಗಳಲ್ಲಿ ಸರ್ವೆ ನಡೆಸಿ ಗಿಡ ನೆಡುವ ಕಾರ್ಯಾಚರಣೆಗಳು ನಡೀಬೇಕು ಅಂತ ಆಗ್ರಹಿಸಲಾಯಿತು. ಬಾಶೆಟ್ಟಿಹಳ್ಳಿ ಹೋಬಳಿಯ ಗೋಣಿಮರದಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೆಂಟರಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ರೂಪುಗೊಂಡಿರುವ ರೈತರ ಪರಿವಹನ ಮಾರ್ಗವನ್ನು ಪುನಃ ಬಳಸಲು ಅವಕಾಶ ನೀಡಬೇಕೆಂದು ಮನವಿ ಮಾಡಲಾಯಿತು. ಈ ಸಂಬಂಧ ಈಗಾಗಲೇ ಪೊಲೀಸರಿಗೆ ಅರ್ಜಿ ಸಲ್ಲಿಸಲಾಗಿದೆ. ಕಸಬಾ ಹೋಬಳಿಯ ಶೆಟ್ಟಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ತೊಂಬತ್ತೈದು ಎಕರೆ ಸಕಾರಾತ್ಮಕ ಗೋಮಾಳ ಭೂಮಿ ರೈತರ ಹಸ್ತದಲ್ಲಿದ್ದರೂ ಕೆಲ ಬಲಾಢ್ಯರು ಸುಳ್ಳು ದಾಖಲೆಗಳ ಆಧಾರದ ಮೇಲೆ ಫಾರ್ಮ್ ನಂಬರ್ ಐವತ್ತೇಳು ಮೂಲಕ ಈ ಭೂಮಿಯನ್ನು ಕಬಳಿಸಲು ಯತ್ನಿಸುತ್ತಿದ್ದಾರೆ ಎಂಬ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಬುಡಗವಾರಹಳ್ಳಿ ಗ್ರಾಮದ ಬಳಿಯ ಗಂಗಮ್ಮ ದೇವಾಲಯ ಹಾಗೂ ಸುತ್ತಮುತ್ತ ಇರುವ ಐದು ಕುಟುಂಬಗಳಿರುವ ಪ್ರದೇಶಕ್ಕೆ ನಿರಂತರ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕೆಂಬ ಬೇಡಿಕೆಯನ್ನು ಕೂಡ ಮಂಡಿಸಲಾಯಿತು. ತಾಲೂಕು ಈ ಎಲ್ಲ ಸಮಸ್ಯೆಗಳ ಕುರಿತು ಸಂಬಂಧಪಟ್ಟ ಇಲಾಖಾಧಿಕಾರಿಗಳನ್ನು ಕರೆಸಿ ರೈತ ಸಂಘದ ಮುಖಂಡರೊಂದಿಗೆ ತಕ್ಷಣ ಸಭೆ ನಡೆಸಿ ಪರಿಹಾರ ಕಂಡುಕೊಳ್ಳಬೇಕು, ಇಲ್ಲದಿದ್ದರೆ ಭಾರೀ ಹೋರಾಟ ನಡೆಸುವುದಾಗಿ ಎಚ್ಚರಿಸಲಾಯಿತು. ಜಿಲ್ಲಾಧ್ಯಕ್ಷ ಟಿಕೆ ಅರುಣ್ ಕುಮಾರ್ ಮಾತನಾಡ್ತಾ, ರೈತರು ದಿನದಿಂದ ದಿನಕ್ಕೆ ಸಂಕಷ್ಟದಲ್ಲಿದ್ದಾರೆ. ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಅಧಿಕಾರಿಗಳು ತಕ್ಷಣ ಸ್ಪಂದಿಸಬೇಕು.
ಬೇಡಿಕೆ ಈಡೇರಿಸದಿದ್ದರೆ ಸಂಘ ಹೋರಾಟದ ಹಾದಿ ತಪ್ಪದೆ ಹಿಡಿತದೆ ಅಂತ ಹೇಳಿದರು. ತಾಲೂಕು ಅಧ್ಯಕ್ಷ ಎಸ್ಎಂ ರವಿಪ್ರಕಾಶ್ ಮಾತನಾಡಿ, ರೈತನು ನ್ಯಾಯಸಮ್ಮತ ಬದುಕು ಸಾಗಿಸಬೇಕಾದ ಪರಿಸ್ಥಿತಿಗೆ ತಲುಪಲು ಸರ್ಕಾರ ಮತ್ತು ಅಧಿಕಾರಿಗಳ ನೆರವು ಅಗತ್ಯವಿದೆ. ಕೃಷಿಕನ ಸಮಸ್ಯೆ ಬಗ್ಗೆ ಕಿವಿಗೊಡದೆ ನಿರ್ಲಕ್ಷ್ಯವಾಡಿದರೆ ಸಂಘಟಿತ ಹೋರಾಟವನ್ನೇ ಆಯ್ಕೆ ಮಾಡಬೇಕಾಗ್ತದೆ ಅಂತ ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಭಕ್ತರಹಳ್ಳಿ ಕೋಟಿ ಚೆನ್ನೇಗೌಡ, ದ್ಯಾವಪ್ಪ, ಕೃಷ್ಣಪ್ಪ, ರಾಮಾಂಜಿ, ಶ್ರೀನಾಥ್, ರಾಮಾಂಜಿ, ನಾರಾಯಣಸ್ವಾಮಿ, ಗೌತಮ್, ನಾಗೇಂದ್ರ ಸೇರಿದಂತೆ ಇತರರು ಹಾಜರಿದ್ದರು.
ಸರ್ಕಾರ ಇವರು ರೈತರಿಗೆ ಹೋಗಕ್ಕೆ ಬರೋಕ್ಕೆಲ್ಲ ತೋಟಗಳಿಗೆ ದಾರಿ ಮಾಡ್ಕೊಡ್ಬೇಕು ಅಂತ ಇಲ್ಲಿ ಇಲ್ಲದೇ ಇದ್ರೂ ಮಾಡ್ಕೊಡ್ಬೇಕಂತ ಆದೇಶ ಇದೆ. ಅಂಥದ್ರಲ್ಲಿ ಇರೋ ದಾರಿಯನ್ನ ಇಪ್ಪತ್ತು ವರ್ಷದಿಂದ ಓಡಾಡ್ತಾ ಇರೋ ದಾರಿಗಳನ್ನ ಮುಚ್ತಾ ಇದ್ರೆ ಇವಾಗ ರೈತರು ಮತ್ತೆ ಹೆಂಗ್ ಮೇಡಮ್ ಹೋಗೋದು? ಇವಾಗ ನಾವು ಬೇರೆಯವ್ರದ ಇದರಲ್ಲಿ ಜಾಗ ಬಿಟ್ರೆ ಅವರು ಮುಂದೆ ದಾರಿ ಬಿಡೋದು. ಅವ್ರು ನಾವೇ ಇಲ್ಲಿ ಕಟ್ ಮಾಡ್ಬಿಟ್ರೆ ಬೇರೆಯವ್ರು ಏನ್ ಮಾಡಿದ್ರೆ, ಎಲ್ಲರೂ ಹಂಗೆ ಮಾಡ್ಬಿಟ್ರೆ ರೈತರು ಅವ್ರ ಜಮೀನಲ್ಲಿ ಅವರೇ ರೋಡ್ ಮಾಡ್ಕೊಳ್ಳೋಕೆ ಆಗಲ್ಲ ಅಂತ ಪರಿಸ್ಥಿತಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಟ್ಟಿದ್ದೀರಾ ತಾವು. ಅದು ಮುಂದೆ ನಿಂತು ಇವಾಗ ಹೊಸದಾಗಿ ಬಂದಿದ್ದೀರಿ ತಾವು, ಅದನ್ನ ಸ್ವಲ್ಪ ಇದಾಗಿ ಸ್ಟ್ರಿಕ್ಟಾಗಿ ಮಾಡಿ ಅದನ್ನ ಮಾಡ್ಕೊಡ್ಬೇಕು ಮೇಡಮ್. ಅದು
ಅನಿರುದ್ಧ ಶ್ರವಣ್ ಇದ್ದಾಗ ಅದೆಲ್ಲ ಗುಂಡುತೋಪುಗಳಿಗೆ ಮೀಸಲಿಟ್ಟಿದ್ದಾರೆ. ಅದನ್ನ ಎಲ್ಲ ಒತ್ತುವರಿ ಇದೆ. ಗುಂಡುತೋಪಲ್ಲಿ ಮನೆ ಕಟ್ಟಬಾರ್ದು ಅಂತಿದೆ. ಗುಂಡುತೋಪು ಆಗಿರ್ಬೋದು, ಕೆರೆ ಆಗಿರ್ಬೋದು, ರಾಜಕಾಲುವೆ ಆಗಿರ್ಬೋದು, ಸರ್ಕಾರಿ ಕುಂಟೆ ಆಗಿರ್ಬೋದು, ಇಂಥವನ್ನೆಲ್ಲ ಕೆಲವು ಬಲಾಢ್ಯ ವ್ಯಕ್ತಿಗಳು ಒತ್ತುವರಿ ಮಾಡ್ಕೊಂಡು ಮನೆಗಳು, ಶೆಡ್ಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ತಾವು ಸ್ವಲ್ಪ ಅದ್ರ ಮೇಲೆ ಗಮನ ಇಡಬೇಕು. ಆಮೇಲೆ ಗುಂಡುತೋಪುಗಳು ಏನಿದೆ ಅದನ್ನ ಗಿಡ ನೆಡುವಂತ ಕಾರ್ಯಕ್ರಮ ಆಗ್ಬೇಕು ಮೊದಲನೇದಾಗಿ. ಆಮೇಲೆ ಶಿಡ್ಲಘಟ್ಟ ತಾಲೂಕಲ್ಲಿ ಏನು ಹದಿಮೂರು ಹಳ್ಳಿಗಳು ಕೆ ಡಿ ಬಿಗೆ ಒತ್ತುವರಿ ಆಗಿದೆ, ಅದೇ ಬಿಡಬೇಕು ಅಂತೇಳಿ ಕೊಡ್ತೀವಿ, ಮನವಿಯನ್ನ ಕೊಡ್ತೀವಿ.
ಅಬಕಾರಿ ಥರ ಮಾಡಿದ್ದಾರೆ ಕೊಡ್ತೀವಿ ಮೇಡಮ್, ಕೊಡ್ತೀವಿ. ಮಾತಾಡೋಣ, ಮತ್ತೆ ಮಾತಾಡ್ಕೊಡ್ತೀವಿ.
ಅದು ಕೆ ಡಿ ಬಿ ಈಗಾಗಲೇ ದೇವನಹಳ್ಳಿ, ಚನ್ನರಾಯಪಟ್ಟಣದಲ್ಲಿ ಮೂರು ವರ್ಷಗಳ ಮೂರುವರೆ ವರ್ಷಗಳ ಕಾಲ ಹೋರಾಟ ಮಾಡಿ ಮೊನ್ನೆ ಸಂಯುಕ್ತ ಹೋರಾಟದಿಂದ ಆ ಒಂದು ಹೋರಾಟಕ್ಕೆ ಜಯ ಸಿಕ್ಕಿದೆ. ಮೊದಲನೇದಾಗಿ ಆ ಒಂದು ಹೋರಾಟದಲ್ಲಿ ಜಯ ಸಿಕ್ಕಿದ್ರಿಂದ ಇವತ್ತು ನಮ್ಮ ತಾಲೂಕಲ್ಲೂ ಕೂಡ ಹದಿಮೂರು ಹಳ್ಳಿಗಳು ಕೆ ಡಿ ಬಿಗೆ ವಶಪಡಿಸ್ಕೊಡ್ಬೇಕು ಅಂತ ಸರ್ಕಾರ ಮುಂದಾಗಿದೆ. ಅದು ನಾವು ಒಪ್ಕೋತೀವಿ ಒಂದನೇದಾಗಿ. ಎರಡನೇದಾಗಿ ರೈತ ಒಪ್ಕೊಂಡ್ರೆ ಮಾತ್ರ ಕೊಡ್ಬೇಕು, ತಗೊಬೇಕು. ಈಗಾಗಲೇ ಆದೇಶ ಆಗಿದೆ, ಸಿದ್ದರಾಮಯ್ಯನವರು ಆ ಆದೇಶವನ್ನ ಹೇಳಿದ್ದಾರೆ. ಆಮೇಲೆ ಆ ಭೂಮಿ ಪಾಣಿ ರೈತನ ಹೆಸರಲ್ಲೇ ಹೋಗ್ತಾ ಇರಬೇಕು. ಭೂಮಿ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬರೀ ಬಾಡಿಗೆ ರೂಪದಲ್ಲಿ ನಾವು ಕೆ ಡಿ ಬಿಗೆ ಕೊಡಬೇಕೇ ವಿನಃ ಯಾವುದೇ ಕಾರಣಕ್ಕೂ ಭೂಮಿಯನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಯಾಕಂದ್ರೆ ಮಕ್ಕಳಿಗೆ ಆ, ಭೂಮಿ ಇಲ್ದಂಗೆ ಆಗುತ್ತೆ ಆ ಅದು ಅಲ್ಲಿ. ಆದ್ರಿಂದ ಆ ಭೂಮಿ ರೈತನ ಹೆಸರಲ್ಲೇ ಹೋಗ್ಬೇಕು. ತಿಂಗಳ ಲೆಕ್ಕದಲ್ಲಿ ಅವ್ರಿಗೆ ಬಾಡಿಗೆ ರೂಪದಲ್ಲಿ ಹಣ ಬರ್ಬೇಕು ರೈತನಿಗೆ. ಆಮೇಲೆ ಕುಟುಂಬಕ್ಕೊಬ್ರಿಗೆ ಕೆಲಸ ಕೊಡುವಂತ ನೀವು ಸ್ವಲ್ಪ ಕೆ ಡಿ ಬಿ ವಿಚಾರದಲ್ಲಿ ಸ್ವಲ್ಪ ಮಾತಾಡಬೇಕಾಗುತ್ತೆ. ನಮ್ಮ ಒತ್ತಾಯ ಇಷ್ಟೇ, ಕೆ ಡಿ ಬಿ ಕೊಡಬಾರ್ದು ಅಂತಲ್ಲ, ಕೊಟ್ಟರೆ ಇಷ್ಟು ಅನುಕೂಲ ಆಗ್ಬೇಕು. ರೈತನೇ ಒಡೆಯ ಆಗಿರ್ಬೇಕು ಭೂಮಿಗೆ. ಯಾವುದೇ ಕಾರಣಕ್ಕೂ ಕಂಪನಿ ಆಗಿರ್ಬೋದು, ಯಾವುದೋ ಫ್ಯಾಕ್ಟ್ರಿ ಮಾಡ್ಕೊಳ್ಳೋನು ಒಡೆಯ ಆಗಿರ್ಬಾರ್ದು, ರೈತನೇ ಒಡೆಯ ಆಗಿರ್ಬೇಕು. ರೈತನ ಹೆಸರಲ್ಲೇ ಪಾಣಿ ಕಂಟಿನ್ಯೂ ಆಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಎರಡನೇದಾಗಿ ಇವತ್ತು ನಮ್ಮ ತಾಲೂಕಲ್ಲಿ ತಮಗೆ ಗೊತ್ತಿದೆ ಗೊತ್ತಿಲ್ಲ, ನೀವು ಹೊಸದಾಗಿ ಬಂದಿದ್ದೀರಿ, ನಿಮಗೆ ಇವೆಲ್ಲ ಸಮಸ್ಯೆಗಳು ನಾವು ಕೊಡ್ತಾ ಇದ್ದೀವಿ. ಕೆಲವು ಭೂಮಿಗಳು ಏನಾಗಿದೆ ಅಂದರೆ ದುರಸ್ತಿ ಆಗಿಲ್ಲ, ಪಿ ನಂಬರ್ ದುರಸ್ತಿ ಆಗದೆ ಕಾರಣ ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ ಕೆಲವು ಬಲಾಢ್ಯ ವ್ಯಕ್ತಿಗಳು ಆ ದುರಸ್ತಿ ಆಗಿಲ್ಲಲ್ಲ ಅಂತ ಹೇಳಿದ್ದು ಉಳುಮೆ ಮಾಡ್ಕೊಳೋದು, ಅದ್ರ ಮೇಲೆ ಫಿಫ್ಟಿ ಸೆವೆನ್ ಅರ್ಜಿ ಹಾಕೊಳ್ಳೋಕೆ ಹೊರಟಿದ್ದಾರೆ.
ಹ್ಮ್.
ಅದಕ್ಕೆ ಸ್ವಲ್ಪ ಕಡಿವಾಣ ಹಾಕ್ಬೇಕು ಕೆಲವಾರು ಗ್ರಾಮಗಳಲ್ಲಿ.
ಇಲ್ಲ, ನಾವೇ ಅದಕ್ಕೆ ಸರ್ಕಾರದ ಕಡೆಯಿಂದನೇ ವಾಟರ್ ಫೈನ್
ಯಾಕಂದ್ರೆ ಮತ್ತೆ ಮಾಡಿ ದುರಸ್ತಿ ಪತ್ರ ಕೊಟ್ಟಿರ್ತಾರೆ, ಇದು ಸಾಗುವಳಿ ಪತ್ರ ಕೊಟ್ಟಿರ್ತಾರೆ.
ನಾವು ಮಾಡ್ಕೊಟ್ಟಿದ್ದೀವಿ ವಾಟರ್ ಫೈನ್.
ಆ ಮೂಲ ನಕ್ಷೆ ಏನಿದೆಯೋ ಅದೇನೋ ಅದು ಒರಿಜಿನಲ್ ಅಲ್ಲ, ದುರಸ್ತಿ ಆದ್ಮೇಲೆ ಒರಿಜಿನಲ್ ಒಪ್ಕೊಳ್ತೀವಿ. ಆದರೂ ಕೂಡ ನೀವು ಮತ್ತೆ ಇನ್ನೊಬ್ಬರಿಗೆ ಸಾಗುವಳಿ ಚೀಟಿ ಕೊಡಬೇಕಾದ್ರೆ ಆ ದುರಸ್ತಿ ಪತ್ರ ನೋಡ್ಕೊಂಡು, ಆ ಸ್ಕೆಚ್ ಕಾಪಿ ಮೊದಲನೇ ಕಾಪಿ ನೋಡ್ಕೊಂಡು ನೀವು ಸ್ಕೆಚ್ ಮಾಡಿ ಪತ್ರ ಕೊಡಬೇಕಾಗುತ್ತೆ ಬೇರೆಯವ್ರಿಗೆ. ಮೊದಲು ಸ್ಕೆಚ್ ಸ್ಕೆಚ್ ಮಾಡಿ ಕೆಲವು ಅಧಿಕಾರಿಗಳು ಈಗಾಗಲೇ ದಿಕ್ ತಪ್ಪಿಸಿದ್ದಾರೆ ತಾಲೂಕಲ್ಲಿ. ಆ ಥರ ಆಗ್ಬಾರ್ದು, ಮೂಲ ರೈತನಿಗೆ ತೊಂದರೆ ಆಗ್ತದೆ. ಯಾಕಂದ್ರೆ ಅವನು ಬಲಾಢ್ಯ ಇಲ್ಲದೆ ಇರ್ತಾನೆ, ಅವನು ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಪಕ್ಕದಲ್ಲಿ, ಅದನ್ನ ಯಾರು ಕೇಳೋದಿಲ್ಲ. ಯಾಕಂದ್ರೆ ದುರಸ್ತಿ ಆದ್ಮೇಲೆ ತಾನೇ ಕಲ್ಲು ಹಾಕೋದು ಅಂದ್ಬಿಟ್ಟು ಬೇಕು ಅಂತಾನೆ ಉಳುಮೆ ಮಡಚಿ ಹಾಕೊಂಡು ರೈತರಿಗೆ ಪಾಪ ಸ್ವಲ್ಪ ಬಡ ರೈತರಿಗೆ ತೊಂದರೆ ಕೊಡ್ತಾರೆ. ಅದನ್ನ ಸ್ವಲ್ಪ ಗಮನ ಮಾಡಬೇಕಾಗುತ್ತೆ.
ನಾಲ್ಕು ಗಂಟೆ ಐದು ಗಂಟೆಗೆ ಕುಡಿಯೋದು ಸ್ಟಾರ್ಟ್ ಮಾಡಿದ್ರೆ ಆರು ಗಂಟೆವರೆಗೂ ಮನೆಗಳಲ್ಲಿ ಯಾವಾಗ ಗಲಾಟೆಗಳು ಯಾವಾಗ ಏಜೆಗಳಾಗ್ಬಿಟ್ಟು ಮನೆಗಳು ಬಿಟ್ಟು ಹೋಗೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ನಾನು ಮಾತಾಡ್ತೀನಿ.
ಅದಕ್ಕೆ ಸ್ವಲ್ಪ ಅಧಿಕಾರಿಯವರೇ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಮೇಡಮ್. ಇವಾಗ ಎಸ್ ಐ ಮೇಡಮ್ ಅವರು ಹೋಗಿ ಮಾತಾಡಿದ್ವು, ನಾವು ಇಲ್ಲಿ ಮಾಡ್ತೀವಿ, ಒಂದು ಕೇಸ್ ಹಾಕ್ತೀವಿ, ಇನ್ನೂರು ರೂಪಾಯಿ ಚಾರ್ಜ್ ಕಟ್ಬಿಡ್ತಾರೆ ಹೋಗ್ತಾರಪ್ಪ. ಅಬಕಾರಿ ಇಲಾಖೆ ಅವರು ಅದ್ರ ಬಗ್ಗೆ ಇದು ಮಾಡಬೇಕು, ತಾಲೂಕಿನಲ್ಲೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಅವರು, ಅದ್ರ ಬಗ್ಗೆ ನೀವು ಅಲ್ಲೇ ಹೋಗಿ ಮಾತನಾಡಬೇಕು ಅಂತ ಹೇಳಿದ್ರೆ ಅದನ್ನು ತಮಗೆ ಗಮನಕ್ಕೆ ತಂದೆ.
ನಾನು ಒಂದ್ಸಲ ಗಮನಕ್ಕೆ ತರ್ತೀನಿ, ನಾನು ಗಮನಕ್ಕೆ ತರ್ತೀನಿ.
ಆಮೇಲೆ ಪೊಲೀಸ್ ಇಲಾಖೆ ಇಲ್ಲಿ ಬಂದ್ರೆ ಏನೋ ಆ ಚಿಲ್ಲರೆ ಅಂಗಡಿಯಲ್ಲಿ ಮಾರಾಟ ಮಾಡ್ತಾ ಇರ್ತಾರಲ್ಲ ಮದ್ಯಪಾನ, ಇವ್ರಿಗೆ ಮುಂಚೆನೆ ಫೋನ್ ಮಾಡ್ತಾರೆ ಅಬಕಾರಿ ಇಲಾಖೆಯವರು, ಏನು ನಾವು ನಮ್ಮ ಪೊಲೀಸ್ನವ್ರು ಬರ್ತಾ ಇದ್ದಾರೆ, ನೀವು ಹುಷಾರಾಗ್ರಿ ಅಂತ
ಎತ್ತಿಗೆ ಬಿಡ್ತಾರೆ. ಮಾಮೂಲಿ ಕೊಡ್ತಾರೆ.
ಹಂಗೆ ತಪ್ಪಿಸ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಇವರು ತಿಂಗಳಿಗಷ್ಟು ಮಾಮೂಲಿ ಕೊಡ್ತಾ ಇರ್ತಾರೆ ಮೇಡಮ್ ಅಬಕಾರಿ ಇಲಾಖೆಯವ್ರಿಗೆ, ಅದಕ್ಕೆ ಸ್ವಲ್ಪ ಕಡಿವಾಣ ಹಾಕ್ಬೇಕು.
ಅವರೇ ಹೇಳ್ತಾರೆ ಮೇಡಮ್, ಎರಡ್ ಸಾವಿರ ರೂಪಾಯಿ ಇದ್ರೆ ಎಲ್ಲಾದ್ರೂ ಹೋಗ್ಲಿ ಬಿಡಿ, ನಾವೇ ಬಿಡಿಸ್ಕೊಂಡು ಬರ್ತೀವಿ ಇದಕ್ಕೆ ಬಂದಿದ್ದಾರೆ ಮೇಡಮ್.
ಇಲ್ಲ, ನಾನು ಮಾತಾಡ್ತೀನಿ.
ಯಾಕಂದ್ರೆ ಸಂಸಾರಗಳು ಹಾಳಾಗ್ತಾ ಇದೆ, ಕುಡಿಬಾರ್ದು ಅಂತ ನಾವೇನ್ ಹೇಳ್ತಾ ಇಲ್ಲ.
ಇವೆಲ್ಲಾನು ಕಡಿವಾಣ
ಸರ್ಕಾರ ಏನ್ ನಿಗದಿ ಮಾಡಿದ್ಯೋ ಅಲ್ಲಿ ತಗೊಳ್ಬೇಕು. ಚಿಲ್ಲರೆ ಅಂಗಡಿಗಳಲ್ಲೋ ಅಥವಾ ಮನೆಗಳಲ್ಲಿ ಮಾರಾ ರಾಜಾರೋಷವಾಗಿ ಮಾರಾಟ ಮಾಡಿದ್ರೆ ಕುಡಿದೇ ಇರೋರೆಲ್ಲ ಕಲ್ತ್ಕೊಂಡ್ಬಿಡ್ತಾರೆ.
ಹ್ಮ್.
ಅವಾಗ ದೂರ ಹೋಗಿ ಕೊಂಡ್ಕೊಂಬರ್ಬೇಕಾಗ್ತದಲ್ಲ ಅಂತೇಳಿ ಸ್ವಲ್ಪ ಎಂಥವ್ರಿಗೂ ಕಷ್ಟ ಅನ್ಸುತ್ತದೆ. ಮನೆಗಳ ಹತ್ರನೇ ಚಿಲ್ಲರೆ ಅಂಗಡಿಗಳಿಗೆ ಮಾರಾಟ ಮಾಡಿದ್ಮೇಲೆ ಅದಕ್ಕೆ ಬೆಲೆ ಇಲ್ದಂಗೆ ಆಗುತ್ತೆ, ಅದು ಲಾಭ ಇಟ್ಕೊಂಡು ಮಾರಾಟ ಮಾಡ್ತಾರೆ. ಅದಕ್ಕೆ ಸಂಪೂರ್ಣವಾಗಿ ಕಡಿವಾಣ ಆಗ್ಬೇಕು ನಮ್ಮ ತಾಲೂಕಲ್ಲಿ.
ಈಗ ರೈತರು ಬಿತ್ತನೆ ಆಗೋಂಥ ಸಮಯ, ಈ ಗೊಬ್ಬರಗಳನ್ನ ಜಾಸ್ತಿ ಸ್ವಲ್ಪ ಡಿ ಎ ಪಿ ಬರ್ತಾನೆ ಇಲ್ಲ.
ಹ್ಮ್.
ಅದಕ್ಕೆ ಒಂದು ಸೂಕ್ತವಾದ ಕ್ರಮ ತಗೊಬೇಕು.
ಮೇಡಮ್
ನಾನು ತಾಲೂಕ್ ಮಟ್ಟದ ಅಧಿಕಾರಿಗಳೊಂದಿಗೆ ಒಂದು ಮೀಟಿಂಗ್ ಮಾಡ್ಬೇಕಾಗ್ತದೆ.
ಹಾಂ.
ನೀವು ಕೊಟ್ಟಿರೋ ಪಾಯಿಂಟ್ಸ್ ನಾನು ನನ್ನ ಪ್ರಸ್ತಾವನೆಗೆ ಇಡ್ತೀನಿ ಅದನ್ನ.
ಈಗಾಗಲೇ ನಮ್ಮ ಅಲ್ಲ ಈಗ ಕೃಷಿ
ಹೌದು ಮೇಡಮ್, ಅವರು ಮೀಟಿಂಗ್ ಮಾಡಿದಾಗ ನಮ್ಮ ರೈತ ಸಂಘಟನೆಯವರನ್ನ ಕೆಲವು ಮುಖಂಡರನ್ನ ಕರೆಯೋ, ಎಲ್ಲರನ್ನೂ ಕರೆಯೋದು ಬೇಡ, ಮುಖಂಡರನ್ನ ಕರೆಸ್ಬಿಟ್ಟು ಅಲ್ಲಿ ಏನು ಕಷ್ಟ ಸುಖ ಹೇಳಂದ್ರೆ ನಾವು ಅಲ್ಲಿ ಹೇಳಕ್ಕೆ ರೆಡಿ ಇರ್ತೀವಿ. ಆವಾಗ ಕರೆಸಿದ್ರೆ ನಮಗೂ ಇನ್ಫಾರ್ಮೇಶನ್ ಕೊಟ್ಟರೆ ನಾವು ಬಂದು ಅಲ್ಲಿ ಕಷ್ಟ ಸುಖ ನಮ್ದು ಏನಿದೆ ರೈತರದ್ದು ಅಂತ ಎಲ್ಲನೂ ನಮ್ಮ ಭಾಗದ್ದು ಹೇಳಕ್ಕೆ ನಮಗೂ ಅವಕಾಶ ಇರುತ್ತೆ ಮೇಡಮ್.
ಜಿಲ್ಲಾಧಿಕಾರಿಗಳು ವರ್ಷ ವರ್ಷ ಕರೆದು ಒಂದು ಸಭೆ ಮಾಡ್ತಾ ಇದ್ರು. ಕೃಷಿ ಚಟುವಟಿಕೆ ಸ್ಟಾರ್ಟ್ ಆಗ್ತದೆ, ಮುಂಗಾರು ಮಳೆ ಐತಿದ್ದಂಗೆ. ಈ ಸತಿ ಏನು ಇನ್ನೂ ಕರೀಲಿಲ್ಲ. ಈಗ ನಮ್ಮ ತಾಲೂಕಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ಬಿತ್ತನೆ ಬೀಜ ಬೇಕು ನಮಗೆ. ಆಮೇಲೆ ಗೊಬ್ಬರ ಏನಾಗಿದೆ ಅಂದ್ರೆ ಡಿ ಎ ಪಿ ಗೊಬ್ಬರ ನೋಡಿ, ನಿನ್ನೆ ಮಳ್ಳೂರಿಗೆ ಮುನ್ನೂರು ಮೂಟೆ ಗೊಬ್ಬರ ಬಂದಿದೆ.
ಹ್ಮ್. ಹ್ಮ್.
ಇದೇ ಇಲ್ಲಿ ಅಬ್ಲೂಡು ಆವಲ್ಕೊಂಡ ಏಜೆನ್ಸಿಗಳು ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಇನ್ನು ಡಿ ಎ ಪಿ ಸಿಗೋದಿಲ್ಲ, ಟಾನಿಕ್ ಬರ್ತದೆ, ಅದನ್ನೇ ನೀವು ಸಿಂಪಡಣೆ ಮಾಡ್ಕೊಳ್ಬೇಕಾಗುತ್ತೆ ಅಂತ,
ಅಲ್ಲಿಗೂ ಬಂದಿದೆ. ಶಿಡ್ಲಘಟ್ಟ ಹೆಡ್ ಕ್ವಾರ್ಟರ್ ಆಫ್ ಕಾಮ್ಸ್ ಕೊಟ್ಟಿಲ್ಲ.
ಆಯಿಲ್ ಮುಖಾಂತರ ಸಿಂಪಡಣೆ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಈಗ ನಿನ್ನೆ ಅವ್ರಿಗೆ ಮುನ್ನೂರು ಮೂಟೆ ಹೆಂಗ್ ಬಂತು? ಪಾಪ ಇಲ್ಲಿ ಆಪ್ಕಾಮ್ಸ್ ಅವರ ರಾಮರೆಡ್ಡಿ ಅವ್ರಿಗೆ ಏನೋ ಅವ್ರ ಮೇಲೆ ಗಲಾಟೆ ಮಾಡಿದ್ದಕ್ಕೆ ಅವ್ರಿಗೆ ಕೊಡ್ತಾನೆ ಇಲ್ಲ ಅಂತೆ ಡಿ ಎ ಪಿ. ಈಗ ಡಿ ಎ ಪಿ ಇಲ್ಲ ಅಂದ್ರೆ ರೈತನಿಗೆ
ಇವರು ಟಾನಿಕ್ ಕೊಡ್ತಾರೆ, ಟಾನಿಕ್ ತಗೊಂಡು ಹೋಗೋದಿಲ್ಲ ರೈತರು.
ಟಾನಿಕು ಇರೋದು ಏನೋ ಬೇರೆ ಬೆಳೆಗಳಿಗೆ ಸಿಂಪಡಣೆ ಮಾಡ್ಬೋದು ಮೇಡಮ್.
ಅದನ್ನ
ರಾಗಿ ಚೆಲ್ಲಕ್ ಮಾತ್ರ ಡಿ ಎ ಪಿ ಇದ್ರೇನೆ ಡಿ ಎ ಪಿ ಇದ್ರೇನೆ ಚೆಲ್ಲಕ್ ಆಗೋದು, ರಾಗಿ ಜೊತೆಯಲ್ಲೇ ಚೆಲ್ಲಬೇಕದು. ನಾವು ಇದು ಆಯಿಲ್ ತರ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ನಾವು ಇದು ಮಾಡ್ಬೇಕು, ಸಿಂಪಡಣೆ ಮಾಡ್ಬೇಕು. ಅದನ್ನ ಸಿಂಪಡಣೆ ಮಾಡ್ಬೇಕಂದ್ರೆ ಬೆಳೆ ಬಂದ ಮೇಲೆ ಮಾಡ್ಬೋದೇ ಹೊತ್ತು ಹಂಗೆ ಮಾಡಕ್ಕಾಗಲ್ಲ.
ಆಮೇಲೆ ಹತ್ತು ಇಪ್ಪತ್ತಾರು ಈ ಥರ ಏನು ಕಾಂಪ್ಲೆಕ್ಸ್ ಗೊಬ್ಬರಗಳಿದೆಯೋ
ಅದು ಪ್ರಾಬ್ಲಮ್ ಇದೆ ಅದು.
ಹ್ಮ್.
ಅದು ಎಲ್ಲ ಪ್ರತಿಯೊಂದು ಅಂಗಡಿಯಲ್ಲಿ ಸಿಗಂಗೆ ಆಗಬೇಕು. ಕೃಷಿ ಅಧಿಕಾರಿಗಳು ಸ್ವಲ್ಪ ನೀವು ಹೇಳ್ಬೇಕು ಮೇಡಮ್,
ನಾನು ಮಾಡ್ತೀನಿ, ನಾನೆಲ್ಲ ತಾಲೂಕು ಮಟ್ಟಕ್ಕೆ
ಅದು ವಿದ್ಯುತ್ ವಿದ್ಯುತ್ ಇರೋಣ, ವಿದ್ಯುತ್
ಯಾಕಂದ್ರೆ ಮುಂಗಾರು ಸ್ಟಾರ್ಟ್ ಆಗಿದೆ. ಆಮೇಲೆ ವಿದ್ಯುತ್ ಭಾಳ ಕಣ್ಣ ಮುಚ್ಚಾಲೆ ಆಟ ಆಡಿಸ್ತಾ ಇದ್ದಾರೆ. ಈಗ ಈಗ ಹೊಸದಾಗಿ ಮುಂಗ ಮುಂಗಾರು ಮಳೆ ಆಗಿದೆ, ರೈತರೆಲ್ಲ ಬೆಳೆ ಇಡ್ತಾ ಇದ್ದಾರೆ. ಆ ಬೆಳೆ ಇಕ್ಕೋ ಸಮಯದಲ್ಲಿ ಆ ವಿದ್ಯುತ್ ರಾತ್ರಿ ಹೊತ್ತು ನಾವು ನಿದ್ದೆ ಹೋಗಿರ್ತೀವಿ, ರಾತ್ರಿ ಹನ್ನೆರಡು ಗಂಟೆ ಕೊಡ್ತಾರೆ. ಆವಾಗ ಬೇಕು ಅಂತ ಎರಡು ಅವರ್ ತೆಗೆದ್ಬಿಡ್ತಾರೆ, ಬೆಳಗ್ಗೆ ಕೇಳಿದ್ರೆ ಕೊಟ್ಟಿದ್ವಿ ಅಂತ ಹೇಳ್ತಾರೆ. ಆ ಥರ ತೆಗಿಯೋದು ಹಾಕೋದು ಮೋಟರ್ ಸುಟ್ಟೋಗ್ತಾ ಇದೆ. ಅದಕ್ಕೆ ಸ್ವಲ್ಪ ಬೆಸ್ಕಾಂ ಅಧಿಕಾರಿನ ಕರೆದು ಒಂದು ಸಭೆ ಮಾಡಿ, ಈ ಎಲ್ಲ ಅಧಿಕಾರಿಗಳನ್ನ ಕರೆದು ಒಂದು ಸಭೆ ಮಾಡಿ, ನಮ್ಮ ಏನು ರೈತ ಮುಖಂಡರಿರ್ತೀರೋ ಒಂದು ಸಭೆ ಮಾಡಿ ನಮ್ಮ ಸಮಸ್ಯೆಗಳೇನಿದೆ ಸ್ವಲ್ಪ ಪರಿಶೀಲನೆ ಮಾಡಬೇಕು ಅಂತ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ವಿ.
ಮಾತಾಡೋಣ. ನೀವು ಕೊಟ್ಟಿದ್ದು.
ಅಲ್ಲ ಮಾಡಲ್ಲ ಬಿಡಿ, ನೀವು ನೀವು ಹೊಸ್ದಾಗಿ ಬಂದಿದ್ರೆ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ಮಾಡ್ದಿದ್ದ ಪಕ್ಷದಲ್ಲೇ ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ತೀರ್ಮಾನ ಮಾಡ್ತೀವಿ ಫಸ್ಟ್ ಮೇಡಮ್ ಇವಾಗ.
ನೀವು ಇಷ್ಟರಲ್ಲೇ ಬಗೆಹರಿಸ್ಬಿಟ್ರೆ ನಮ್ಗೆ ಸಂತೋಷ.